ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಯುಷ್ ಮತ್ತು ಶರಾವತಿ ಆಫೀಸ್ ತಲುಪಿ ಹತ್ತು ನಿಮಿಷವಷ್ಟೇ ಆಗಿತ್ತು. ಕೆಲಸದತ್ತ ಗಮನ ಕೊಡಲು ಅವರಿಗೆ ಮನಸ್ಸಿಲ್ಲ. ಕಾರಣ ಮಗನ ಹಳೆಯ ದಿನಗಳು ಒಂದೊಂದಾಗಿ ಹೊರಬರುತ್ತಿರುವುದು. ಅವರ ಯೋಚನೆ ನೋಡಿದ ಆಯುಷ್, ಅಮ್ಮ ಟೆನ್ಷನ್ ಯಾಕೆ ತಗೋತಿದ್ದೀರಾ, ಅಣ್ಣ ಹೇಳಿದ್ನಲ್ಲ ರಾಜಕೀಯಕ್ಕೆ ಸೇರೋದಿಲ್ಲ ಅಂತ ಎಂದು ಕೇಳಿದ. ನನಗೆ ಟೆನ್ಷನ್ ಇರೋದು ಆ ವಿಷಯಕ್ಕೆ ಅಲ್ಲ ಆಯು, ಅವನ ಹಳೆಯ ದಿನಗಳು ಪೂರ್ಣ ಮುಂದೆ ಬರ್ತಿರೋದಕ್ಕೆ ಎಂದರು. ಅಮ್ಮ, ಅಣ್ಣ ಈಗ ಹೇಗಿದ್ದಾನೋ ಆಗಲೂ ಹಾಗೇ ಇದ್ದ ಅಂದಮೇಲೆ ಪೂರ್ಣಂಗೆ ಅಣ್ಣನ ಹಳೆಯ ದಿನಗಳಲ್ಲಿ ವ್ಯತ್ಯಾಸ ಕಾಣೋದಿಲ್ಲ, ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡಿ ಎಂದ ಅವರಿಗೆ ಸಮಾಧಾನ ಹೇಳುತ್ತಾ. ಭಾರ್ಗವ್ ಜೊತೆ ಮಾತಾಡ್ತೀನಿ ಮೊದಲು, ಪೂರ್ಣ ಅವನಿಗೇನಾದರೂ ಕೇಳಿರ್ತಾಳೆ ಎಂದವರೇ ಫೋನ್ ಹಿಡಿದು ಭಾರ್ಗವನಿಗೆ ಕರೆ ಮಾಡಿದರು. ಮನೆಯಲ್ಲಿ ಪೂರ್ಣಳ ಮುಂದೆ ಹೆಚ್ಚು ಮಾತನಾಡುವ ಮನಸ್ಸಿರಲಿಲ್ಲ ಅವರಿಗೆ. ಹಾಗಾಗಿ ಒಂದೆರಡು ಮಾತನಾಡಿ ಹೊರಟು ಬಂದಿದ್ದರು. ಈಗ ಅವನ ಜೊತೆ ಪೂರ್ತಿ ಮಾತನಾಡುವವರೆಗೂ ಸಮಾಧಾನವಿಲ್ಲ ಅವರ ಜೀವಕ್ಕೆ. ರಿಂಗಾದ ಎರಡು ಸೆಕೆಂಡಿಗೆ ರಿಸೀವ್ ಮಾಡಿದ ಭಾರ್ಗವ್, ಹೇಳಿ ಅಮ್ಮ ಎಂದ. ಅವ ಕೂಡ ಆಗ ತಾನೇ ಆಫೀಸ್ ತಲುಪಿದ್ದ. ಪೂರ್ಣ ಏನಾದರೂ ಕೇಳಿದ್ಲಾ ಭಾರ್ಗವ್? ಕೇಳಿದರು ಆತಂಕದಲ್ಲೇ. ಅಮ್ಮ, ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ. ಪೂರ್ಣಂಗೆ ನನ್ನ ಬಗ್ಗೆ ತಿಳಿದ್ರೆ ಏನು ತಪ್ಪು? ಅವಳಿಗೆ ನನ್ನ ಮೇಲೆ ಪ್ರೀತಿ ಇದೆ ಅಮ್ಮ, ಅವಳು ನನ್ನ ಹೆಂಡತಿ ಅಂದಮೇಲೆ ಅವಳಿಗೆ ನನ್ನ ಬಗ್ಗೆ ತಿಳಿಯೋ ಅಧಿಕಾರ ಎಲ್ಲ ಇದೆ ಎಂದವನಿಗೆ ಅವರ ಆತಂಕ ಗೊತ್ತಿತ್ತು. ಅದು ನಿಜಾನೇ ಭಾರ್ಗವ್, ಆದರೆ ನೀನು ಬದಲಾಗಿಲ್ಲ. ನೀನು ಹೇಳೋ ಹಾಗೆ ಹೇಗಿದ್ದೆ ಹಾಗೇ ಇದೆಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಪೂರ್ಣ ನನ್ನ ಹಾಗೆ ನಿನ್ನ ತಪ್ಪುಗಳನ್ನ ಎತ್ತಿ ತೋರಿಸೋ ಹುಡುಗಿ. ನಿನ್ನ ಸರಿ ತಪ್ಪುಗಳನ್ನ ಧೈರ್ಯದಿಂದ ಹೇಳ್ತಾಳೆ ಅವಳು. ಇದರಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಲಿ ವಾದ ಆಗಲಿ ನಡೆಯೋದು ನನಗೆ ಬೇಕಿಲ್ಲ. ಮೊದಲೇ ನಿಮ್ಮಿಬ್ಬರ ಮಧ್ಯೆ ಕೋಳಿ ಜಗಳ ಜಾಸ್ತಿ, ಅದು ಹೆಚ್ಚಾಗೋದಕ್ಕೆ ಈ ನಿನ್ನ ಹಳೆಯ ದಿನಗಳು ಕಾರಣ ಆಗಬಾರ್ದು ಭಾರ್ಗವ್. ಅದರಲ್ಲೂ ನಿನ್ನಿಂದ ಒಂದು ಹುಡುಗಿ ಜೀವ ಹೋಗಿದೆ ಅಂತ ಗೊತ್ತಾದರೆ ಅವಳು ತಡ್ಕೋಬೇಕಲ್ಲ, ಆತಂಕದಲ್ಲೇ ಹೇಳಿದರು. ಅವರ ಮಾತಿಗೆ ಕೋಪಗೊಂಡು ಕೈ ಮುಷ್ಟಿ ಬಿಗಿದ ಭಾರ್ಗವ್, ಅಮ್ಮ ನನ್ನಿಂದ ಯಾವ ಹುಡುಗಿ ಜೀವನೂ ಹೋಗಿಲ್ಲ. ಆ್ಯಂಡ್ ಪೂರ್ಣಂಗೆ ನನ್ನ ಹಳೆ ದಿನಗಳ ಬಗ್ಗೆ ಗೊತ್ತಾದರೆ ಏನಾಗುತ್ತೋ ಅನ್ನೋ ಭಯ ನನಗಿಲ್ಲ. ಯಾಕಂದರೆ ಅವಳಿಗೆ ನನ್ನ ಮೇಲೆ ನಂಬಿಕೆ ಇದೆ. ಈಗ ಮನೆಯಲ್ಲಿ ನಡೆದಿದ್ದನ್ನೆಲ್ಲ ಅವಳು ನೋಡಿದಾಳೆ ಅಮ್ಮ, ಅವಳ ಮನಸ್ಸಲ್ಲೂ ಪ್ರಶ್ನೆ ಮೂಡಿರುತ್ತೆ. ಆಗ ನನ್ನ ಹಳೆ ದಿನಗಳ ಬಗ್ಗೆ ಹೇಳೋ ಅಂಥ ಪರಿಸ್ಥಿತಿ ಬಂದರೆ ಖಂಡಿತ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ಇನ್ನು ನನ್ನ ಅಹಂಕಾರನ ಪೂರ್ಣ ಸಾಕಷ್ಟು ಬಾರಿ ನೋಡಿದಾಳೆ ಅಂದಮೇಲೆ ಅವಳಿಗೆ ನನ್ನ ಹಳೆಯ ದಿನಗಳು ಅಷ್ಟೊಂದು ವ್ಯತ್ಯಾಸ ಅನಿಸೋದಿಲ್ಲ. ಇನ್ನು ಒಂದು ಹುಡುಗಿ ಜೀವ ತೆಗೆದಿದ್ಯಾ ಅನ್ನೋ ಮಾತನ್ನು ಹೇಳಿದ್ರೆ ನೀವೇ ಅವಳಿಗೆ ಹೇಳಬೇಕು ಅಷ್ಟೇ. ಯಾಕಂದರೆ ಮನೆಯಲ್ಲಿ ಯಾರೂ ನನಗೆ ಆ ಥರ ಹೇಳಿಲ್ಲ, ಹೇಳೋದೂ ಇಲ್ಲ. ಆ ತಪ್ಪು ಕಲ್ಪನೆ ಇರೋದು ನಿಮಗೆ ಮಾತ್ರ. ಅಕಸ್ಮಾತ್ ಪೂರ್ಣಳ ಮುಂದೆ ಆ ವಿಷಯನೂ ತೆರೆದಿಡೋ ಸಮಯ ಬಂದರೆ ಖಂಡಿತ ನಾನು ಎಲ್ಲನೂ ಹೇಳ್ತೀನಿ ಎಂದವನೇ ಕಾಲ್ ಕಟ್ ಮಾಡಿಬಿಟ್ಟ. ಇವನಿಗೆ ನನ್ನ ಆತಂಕ ಹೇಗೆ ಅರ್ಥ ಮಾಡಿಸ್ಲಿ ನಾನು ಎಂದುಕೊಂಡು ಶರಾವತಿಯವರು ಮತ್ತೆ ಕರೆ ಮಾಡಿದರು ಭಾರ್ಗವನಿಗೆ. ಕೋಪದಲ್ಲಿದ್ದ ಭಾರ್ಗವ್ ಕಾಲ್ ಕಟ್ ಮಾಡಿ ಫೋನ್ ಆಫ್ ಮಾಡಿಟ್ಟ. ಮತ್ತೆ ಕರೆ ಮಾಡಿದರು, ರಿಂಗ್ ಆಗಲಿಲ್ಲ. ಆಫ್ ಮಾಡಿದ್ದಾನೆ ಎಂದರು ಶರಾವತಿ ಆಯುಷ್ ಮುಖ ನೋಡುತ್ತಾ.
ಅಮ್ಮ, ನೀವು ತುಂಬಾ ಟೆನ್ಷನ್ ತಗೋತಿದ್ದೀರಾ ಎಂದ ಆಯುಷ್. ಟೆನ್ಷನ್ ತಗೊಳ್ಳದೆ ಹೇಗಿರಲಿ ಆಯು. ಅವತ್ತು ಆ ಹುಡುಗಿ, ಅವಳ ತಂದೆ ತಾಯಿ ಗೋಳಾಡಿ ಅತ್ತಿದ್ದು ನನಗಿನ್ನೂ ನೆನಪಿದೆ. ಅವ್ರ ಕಣ್ಣೀರು ನಮಗೆ ತಟ್ಟದೇ ಇರೋದಿಲ್ಲ. ದೊಡ್ಡವರು ಹೇಳ್ತಾರೆ ನಾವು ಮಾಡಿದ ಕರ್ಮ ನಮ್ಮನ್ನೇ ಸುತ್ಕೊಳ್ಳುತ್ತೆ ಅಂತ. ಇವನು ಆ ಹುಡುಗಿ ಜೀವನ ನಾಶ ಮಾಡಿದ ಅಂತ ಇವನ ಜೀವನಾನೂ ನಾಶ ಆಗಿಬಿಟ್ರೆ ಅನ್ನೋ ಭಯ ಇದೆ ನನಗೆ. ಏರ್ದವನು ಇಳಿಲೇಬೇಕು ಅನ್ನೋ ಮಾತಿದೆ. ಹಾಗೆ ಈಗ ಮೆರಿತಿರೋ ಈ ಭಾರ್ಗವ್ ಶರ್ಮಾ ಮುಂದೊಂದು ದಿನ ಸೋತು ಬಿಟ್ಟರೆ ಇವತ್ತು ಇವನನ್ನು ಹೊಗಳ್ತಿರೋ ಜನ ಆಡ್ಕೊಂಡು ನಗ್ತಾರೆ. ಅಲ್ಲದೆ ಇವನಿಗೆ ಶತ್ರುಗಳು ಜಾಸ್ತಿ. ಇವನ ಹುಳುಕನ್ನೇ ಹುಡುಕೋದಕ್ಕೆ ನೋಡ್ತಿರ್ತಾರೆ. ಅಂಥದ್ರಲ್ಲಿ ಇವನು ಅವತ್ತು ಮಾಡಿರೋ ತಪ್ಪು ಗೊತ್ತಾಗಿ ಅದೇ ಇವನ ಜೀವನದ ಕಪ್ಪು ಚುಕ್ಕೆ ಆಗಬಾರ್ದು. ಇವನು ರಾಜಕೀಯಕ್ಕೆ ಹೋಗಬಾರ್ದು ಅನ್ನೋದಕ್ಕೆ ಅದೇ ಕಾರಣ ಆಯು ನನಗಿರೋದು. ಇವನು ಮಾಡಿರೋ ಒಳ್ಳೆ ಕೆಲಸಗಳ ಬಗ್ಗೆ ಹೊಗಳೋದ್ರ ಬದಲು ಜನ ಇವನ ಹುಳುಕನ್ನೇ ಹುಡುಕಿ ಆ ತಪ್ಪನ್ನು ಎತ್ತಿ ಹಿಡಿದುಬಿಟ್ರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಅಲ್ಲದೆ ನೀನು ಅವನು ನೋಡೋದಕ್ಕೆ ಒಂದೇ ಥರ ಇದ್ದೀರಾ. ಅವನ ಸಮಸ್ಯೆ ನಿನ್ನನ್ನು ಸುತ್ಕೋಬಾರ್ದು ಅಲ್ವಾ ಎಂದವರ ಕಣ್ತುಂಬಿದ್ದವು. ಅಮ್ಮ, ಯೋಚನೆ ಮಾಡ್ತಿದ್ರೆ ಒಂದಲ್ಲ ನೂರು ಯೋಚನೆಗಳು ತಲೆಯಲ್ಲಿ ಹುಟ್ಕೊಳ್ಳುತ್ತೆ. ಏನಾಗುತ್ತೋ ಅದನ್ನು ಆಗೋದಕ್ಕೆ ಬಿಡಿ. ಅಣ್ಣನಿಗೆ ಧೈರ್ಯ ಇದೆ. ಅವನು ಏನೇ ಸಮಸ್ಯೆ ಬಂದರೂ ಎದುರಿಸ್ತಾನೆ. ಹಾಗೆ ಇನ್ನೊಂದು ಮಾತು ಅಮ್ಮ, ಅಣ್ಣ ಯಾವ ತಪ್ಪು ಮಾಡಿಲ್ಲ, ಮಾಡಿರೋದಕ್ಕೆ ಸಾಧ್ಯನೂ ಇಲ್ಲ. ಈಗ ಯೋಚನೆ ಬಿಟ್ಟು ಕೆಲಸದ ಕಡೆ ಗಮನ ಕೊಡಿ ಎಂದ ಆಯುಷ್. ತಮ್ಮ ಕಣ್ಣೊರೆಸಿಕೊಂಡ ಶರಾವತಿಯವರು ಮತ್ತೆ ಧೈರ್ಯ ತೆಗೆದುಕೊಂಡು ಮುಂದಿದ್ದ ಫೈಲ್ ಹಿಡಿದರು. ಇತ್ತ ಕೋಪದಿಂದ ಫೋನ್ ಆಫ್ ಮಾಡಿದ್ದ ಭಾರ್ಗವ್ ಕೂಡ ತನ್ನ ಕೋಪ ನಿಯಂತ್ರಿಸಿಕೊಂಡು ಕೆಲಸದ ಕಡೆ ಗಮನ ಕೊಟ್ಟಿದ್ದ. ಹನ್ನೆರಡು ಗಂಟೆ ಆಗಿತ್ತೇನೋ. ಭಾರ್ಗವ್ ಇಷ್ಟಪಡುವ ಲಡ್ಡು ಕಟ್ಟುತ್ತಿದ್ದ ಪೂರ್ಣಳಿಗೆ ಬಾಗಿಲ ಬಳಿ ಏನೋ ಗದ್ದಲ ಕೇಳಿತು. ಭಾರ್ಗವ್ ಸರ್ ಎಂದು ಕೂಗುತ್ತಿದ್ದ ಧ್ವನಿ ಅದು. ಏನಿದು ಯಾರೋ ಚೀರ್ತಿರೋ ಹಾಗಿದೆ ಎಂದುಕೊಂಡವಳೇ ಕೈ ತೊಳೆದು ಹೊರಬಂದು ನೋಡಿದಳು. ಮನೆಯ ಗೇಟಿನ ಬಳಿ ಸಾಕಷ್ಟು ಜನ ಕೂಡಿದ್ದರು. ಅವರಲ್ಲಿ ಹೆಚ್ಚು ರಾಜಕೀಯದ ಜನರೇ ಇದ್ದರು. ಅವರನ್ನೆಲ್ಲ ನೋಡಿದ ಪೂರ್ಣಳಿಗೆ ಏನೊಂದೂ ಅರ್ಥವಾಗಲಿಲ್ಲ. ಇಷ್ಟೊಂದು ಜನ ಮನೆ ಮುಂದೆ ಯಾಕೆ ಬಂದಿದ್ದಾರೆ ಎಂದು ಆತಂಕಗೊಂಡವಳು ತಾನೇ ಗೇಟಿನ ಬಳಿ ನಡೆದಳು. ಏನಾಯಿತು, ಇವರೆಲ್ಲ ಯಾಕೆ ಬಂದಿದ್ದಾರೆ ಕೇಳಿದಳು ಸೆಕ್ಯೂರಿಟಿಯನ್ನು. ಗೊತ್ತಿಲ್ಲ ಮೇಡಮ್, ಭಾರ್ಗವ್ ಸರ್ನ ನೋಡಬೇಕು ಅಂತಿದ್ದಾರೆ. ಅವ್ರು ಮನೆಯಲ್ಲಿ ಇಲ್ಲ ಅಂತ ಹೇಳಿದರೂ ಕೇಳ್ತಿಲ್ಲ ಎಂದವ ಗೇಟನ್ನು ಬಿಗಿ ಹಿಡಿದು ನಿಂತಿದ್ದ. ಹೌದಾ, ನಾನು ಅವರಿಗೆ ಕಾಲ್ ಮಾಡ್ತೀನಿ ಎಂದು ಮನೆಯ ಒಳ ಓಡಿ ಬಂದವಳು ಮೊದಲು ಭಾರ್ಗವನಿಗೆ ಕರೆ ಮಾಡಿದಳು. ಅವನ ಫೋನ್ ಆಫ್ ಇತ್ತು. ಇವ್ರ ಫೋನ್ ಆಫ್ ಇದೆಯಲ್ಲ, ಅತ್ತೆಗೆ ಕಾಲ್ ಮಾಡ್ತೀನಿ ಎಂದು ಭಯದಲ್ಲೇ ಶರಾವತಿಯವರಿಗೆ ಕರೆ ಮಾಡಿ ಸುದ್ದಿ ಮುಟ್ಟಿಸಿದಳು. ಅವರು ಕಂಟಿಗೆ ಕರೆ ಮಾಡಿ ಹೇಳಿದರು. ಅವ ಭಾರ್ಗವನ ಕಿವಿಗೆ ಸುದ್ದಿ ಹಾಕಿದ. ಕೆಲಸದಲ್ಲಿದ್ದ ಭಾರ್ಗವ್ ಕಂಟಿ ಹೇಳಿದ್ದನ್ನು ಕೇಳಿ ಮನೆಗೆ ಹೋಗೋಣ ನಡಿ ಎಂದು ತನ್ನ ಫೋನ್ ಆನ್ ಮಾಡುತ್ತಾ ಹೊರಬಂದು ಕಾರ್ ಹತ್ತಿದ. ಫೋನ್ ಆನ್ ಆಗುತ್ತಿದ್ದಂತೆ ತಕ್ಷಣ ರಿಂಗಾಯಿತು. ಪರದೆ ನೋಡಿದವ ಕಾರ್ ಸ್ಟಾರ್ಟ್ ಮಾಡಿ ಕಾಲ್ ರಿಸೀವ್ ಮಾಡಿದ. ಹೇಳಿ ವಿಜಯ್ ಕುಮಾರ್ ಎಂದ. ಕರೆ ಮಾಡಿದ್ದು M L A Vijay Kumar.
ಏನು ಭಾರ್ಗವ್, ನೀವು ಪ್ರಜಾಪಕ್ಷ ಸೇರ್ತಿದ್ದೀರಂತೆ? ಹಾಗೇನಾದರೂ ರಾಜಕೀಯ ಎಂಟ್ರಿ ಕೊಡೋದಿದ್ರೆ ನಮ್ಮ ಪಕ್ಷನೇ ಸೇರಬಹುದಿತ್ತು ಅಲ್ವಾ? ಪ್ರಜಾಪಕ್ಷಕ್ಕೆ ಹೋಗೋ ಅವಶ್ಯಕತೆ ಏನಿತ್ತು? ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ನಾನು ನಮ್ಮ ಪಕ್ಷದವ್ರ ಜೊತೆ ಮಾತಾಡ್ತಿದ್ದೆ ಎಂದು ಕೇಳಿದರು. ವಿಜಯಕುಮಾರ್ ಜನತಾ ಪಕ್ಷದವ. ವಾಟ್, ನಾನು ಪ್ರಜಾಪಕ್ಷಕ್ಕೆ ಸೇರ್ತಿದ್ದೀನಾ? ಯಾರು ಹೇಳಿದ್ರು ನಿಮಗೆ ಇದನ್ನೆಲ್ಲ? ಕೇಳಿದವನಿಗೆ ಸುದ್ದಿಯೇ ಗೊತ್ತಿರಲಿಲ್ಲ. ಬೆಳಗ್ಗೆ ಹೋಮ್ ಮಿನಿಸ್ಟರ್ ನಿಮ್ಮ ಮನೆಗೆ ಬಂದು ಹೋಗಿದಾರಂತೆ. ಅವ್ರು ಪಕ್ಷಕ್ಕೆ ಸೇರೋದಕ್ಕೆ ನಿಮಗೆ ಆಫರ್ ಕೊಟ್ಟಿದ್ದಾರಂತೆ. ಆಗಲೇ ಈ ಸುದ್ದಿ ನ್ಯೂಸ್ನಲ್ಲೆಲ್ಲ ಹರಿದಾಡ್ತಿದೆ. ನಿಮಗೆ ಗೊತ್ತಿಲ್ಲ ಅಂತಿದ್ದೀರಲ್ಲ? ನಿಮ್ಮ ಕಾಂಟ್ಯಾಕ್ಟ್ನಲ್ಲಿರೋ ರಾಜಕೀಯದವರೆಲ್ಲ ನಿಮ್ಮ ಮನೆ ಹತ್ರ ಹೋಗಿದ್ದಾರೆ ಆಗಲೇ. ನಾನೂ ಬರ್ತೀನಿ, ನೀವು ಮಾತಾಡೋಣ ಅಂದರೆ ಎಂದವನಿಗೆ ಭಾರ್ಗವನ ಮೇಲೆ ಗೌರವ ಇತ್ತು. ಮಿನಿಸ್ಟರ್ ಬಂದು ಹೋಗಿದ್ದು ನಿಜ ವಿಜಯಕುಮಾರ್. ಆದರೆ ನಾನು ಅವ್ರ ಪಕ್ಷಕ್ಕೆ ಸೇರ್ತಿಲ್ಲ. ನಾನೀಗ ಮನೆಗೆ ಹೋಗ್ತಿದ್ದೀನಿ. ಏನು ಅಂತ ಅಲ್ಲೇ ವಿಚಾರಿಸಿ ಮಾತಾಡ್ತೀನಿ, ನೀವು ಬನ್ನಿ ಎಂದವ ಕಾಲ್ ಕಟ್ ಮಾಡಿ ಕಾರಿನ ವೇಗ ಹೆಚ್ಚಿಸಿದ. ಏನಾಯ್ತು ಅಣ್ಣ? ಕೇಳಿದ ಕಂಟಿ ಅವನ ಟೆನ್ಷನ್ ನೋಡಿ. ಬೆಳಗ್ಗೆ ಮಿನಿಸ್ಟರ್ ಬಂದು ಹೋಗಿದ್ದನ್ನೇ ದೊಡ್ಡ ಸುದ್ದಿ ಮಾಡಿದ್ದಾರೆ ಕಂಟಿ. ನಾನು ಅವರ ಪಕ್ಷಕ್ಕೆ ಸೇರ್ತಿದ್ದೀನಿ ಅಂತ ಹಬ್ಬಿಸಿದ್ದಾರೆ ಎಂದು ಅವ ಹೇಳುವಾಗಲೇ ಮತ್ತೆ ಅವನ ಫೋನ್ ರಿಂಗ್ ಆಯಿತು. ಕರೆ ಮಾಡಿದ್ದು ಮತ್ತೊಬ್ಬ ಎಂ ಎಲ್ ಎ. ಫೋನ್ ನೋಡಿದ ಭಾರ್ಗವ್ ರಿಸೀವ್ ಮಾಡದೆ ಮೊದಲು ಮನೆಗೆ ನಡೆದ. ಪೂರ್ಣಳ ಮನದಲ್ಲಿ ಈಗ ತಾನೇ ಪ್ರಶ್ನೆಗಳು ಮೂಡುತ್ತಿದ್ದವು. ಅದನ್ನು ಅವನ ಬಳಿ ಕೇಳುವವಳಿದ್ದಳು ಕೂಡ. ಆದರೆ ನಡೆದು ಹೋಗಿದ್ದರ ಬಗ್ಗೆ ಪೂರ್ಣಳಿಗೆ ಹೇಳಬೇಡ ಎಂದು ಶರಾವತಿ. ಹೇಳಿದರೆ ತಪ್ಪೇನು, ಸಮಯ ಬಂದರೆ ಹೇಳುವೆ ಎಂದು ಭಾರ್ಗವ್. ಅವನ ಇತಿಹಾಸದ ದಿನಗಳು ಅವಳಿಗೆ ತಿಳಿಯುವುದು ಬೇಡವೇ? ಹಾಗಾದರೆ ಹೇಗೆ? ಭಾರ್ಗವ್ ಹೇಳುವನೇ? ಅಥವಾ ಈಗ ಬಂದಿರುವ ಜನರೇ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.